Sir, RCB celebration tragedy incident.
ನೋಡಿ, ಏನು ನಿನ್ನೆ ಆಗಿರುವಂಥ ಘಟನೆ ಇದೆ, ಅದಾಗಬಾರ್ದಾಗಿತ್ತು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಅದಕ್ಕೆ ಜವಾಬ್ದಾರಿಯನ್ನು ತಗೊಂಡಿದ್ದಾರೆ. ಇದನ್ನ ಏನು ನೀವು ನಿಮ್ಗೆ ಗೊತ್ತಿರೋ ಹಾಗೆ 18 ವರ್ಷ ಈ ಸಂಭ್ರಮಕ್ಕೆ ಕಾಯ್ತಾ ಇದ್ರು. ಸೊ ಜನರ ನಿರೀಕ್ಷೆಗಿಂತ ಹೆಚ್ಚಾಗಿ ಬಂದಿದ್ದಾರೆ. ಯಾವ ಸ್ಟೇಡಿಯಂನಲ್ಲಿ 35,000 ಜನ ಇರಬೇಕು, ಅಲ್ಲಿ 2.5-3 ಲಕ್ಷ ಜನ ಬಂದಿರೋದ್ರಿಂದ ಇದು ಅನಾಹುತ ಆಗಿದೆ. ಹೌದು, ಕೆಲವು ಸ್ವಲ್ಪ ಇನ್ನೂ ಸ್ವಲ್ಪ ಬೆಟರ್ ಪ್ಲ್ಯಾನಿಂಗ್ ಆಗಬೇಕಾಗಿತ್ತು ನಮ್ಮ ಕಡೆಯಿಂದ. ಮತ್ತು ಡೈರೆಕ್ಷನ್ಸ್, ನಿರ್ದೇಶನಗಳೇನಿದೆ ಅದನ್ನು ಇನ್ನೂ ಭಾಳ ಸ್ಪಷ್ಟವಾಗಿ ನಾವು ಪಬ್ಲಿಕ್ಕಿಗೆ ತಿಳಿಸ್ಬೋದಾಗಿತ್ತು. ಆದರೆ ಏನು ನಮ್ಮ ಕಾಲಾವಕಾಶ ಕೂಡ ನಮ್ಗೆ ಕಮ್ಮಿ ಇತ್ತು. ಸೊ ಅದರಿಂದ ಇದು ಆಗಬಾರ್ದಂಥ ಅನಾಹುತ ಆಗಿದೆ. ಇದನ್ನು ನಾವು ಜವಾಬ್ದಾರಿಯಿಂದ ವಹಿಸ್ಕೊಂಡು ನಾವೇನು ಯಾವುದಕ್ಕೆ ಡಿಫೆಂಡ್ ಮಾಡ್ಲಿಕ್ಕೆ ಆಗೋದಿಲ್ಲ ಇದು. ಯಾಕಂದರೆ 11 ಜನ ವಿಶೇಷವಾಗಿ ಯುವಕರು ಇವತ್ತು ಅದರಲ್ಲಿ ಮೃತಪಟ್ಟಿದ್ದಾರೆ, ಬಲಿಯಾಗಿದ್ದಾರೆ. ಏನೇ ಇದ್ರೂ ಕೂಡ ಸಹ ಸರ್ಕಾರ ಆ ಕುಟುಂಬದ ಜೊತೆ ಇದೆ. ಅವರ ಏನು ನಷ್ಟ ಇದೆ, ಅದು ತುಂಬಲಾರ್ದಂಥ ನಷ್ಟ ಇದೆ. ಪರಿಹಾರ ಕೂಡ ಘೋಷಣೆ ಆಗಿದೆ. ಬಟ್ ಇನ್ನು ಮುಂಬರುವ ದಿನಗಳಲ್ಲಿ ಇಂಥ ಘಟನೆ ಆಗ್ಲಾರ್ದಂಗೆ ನೋಡ್ಕೊಳ್ಳುವ ಜವಾಬ್ದಾರಿ ಸರ್ಕಾರದ ಆಗ್ತದೆ. ಅದನ್ನ ನಾವು ಮಾಡ್ತೀವಿ.
ಕೆಲ ಅಧಿಕಾರಿಗಳ ಕಾರಣ.
ನೋಡಿ, ಯಾವ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ ಅಥವಾ ಏನ್ ಸಲಹೆ ಕೊಟ್ಟಿದ್ದಾರೆ ಇನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲ. ಒಂದು ಜವಾಬ್ದಾರಿ ಸರ್ಕಾರ ಇದ್ಮೇಲೆ ಇದನ್ನ ನಾವೆಲ್ಲಾನು ನಾವು ಸ್ವೀಕಾರ ಮಾಡಿ ಅದನ್ನ ನಾವು ಹೊಣೆಗಾರಿಕೆ ತಗೋಬೇಕಾಗ್ತದೆ. ನಾವೇನು ಕೇಂದ್ರ ಸರ್ಕಾರ ತರ ಅಥವಾ ಬೇರೆ ರಾಜ್ಯ ಸರ್ಕಾರಗಳ ತರ ನಾವು ನಮ್ಮ ಜವಾಬ್ದಾರಿಯಿಂದ ಜಾರ್ಕೋತಾ ಇಲ್ಲ. ಬಹಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಯಾವುದೇ ರೀತಿಯಾದಂಥ ಡಿಫೆಂಡ್ ಮಾಡಕ್ ಹೋಗ್ತಾ ಇಲ್ಲ. ಹೋಮ್ ಮಿನಿಸ್ಟರ್ ಅವರು, DCM ಅವರು ಎಲ್ಲರೂ ಕೂಡ ಇದಾಗಬಾರ್ದಾಗಿತ್ತು. ಜನರ ಹತ್ರ ಕ್ಷಮೆ ಕೂಡ ನಾವು ಸರ್ಕಾರ ವತಿಯಿಂದ ಕೇಳಿದ್ದೇವೆ. ಇದನ್ನ ಮುಂದೆ ಯಾವ ರೀತಿ ನಾವು ನಡ್ಸ್ಕೊಂಡು ಹೋಗ್ಬೇಕು ಅದ್ರ ಮೇಲೆ ಹೆಚ್ಚು ಗಮನ ಕೊಡ್ತೀವಿ.
ಇದರ ಸಂಪೂರ್ಣ ಜವಾಬ್ದಾರಿನ ಸರ್ಕಾರ ಹೊರಲಿದೆ ಸರ್.
CM DCM ರಾಜೀನಾಮೆ ಕೊಡಬೇಕು ಸರ್ಕಾರ.
ನೋಡಿ, ಈಗ ಒಂದು ಜವಾಬ್ದಾರಿ ಸಹಿತ ಸರ್ಕಾರ ಆಗಿ ಇಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಜನಸಾಗರ ಬಂದಾಗ ನಮ್ದು ಜವಾಬ್ದಾರಿ ಆಗುತ್ತಲ್ಲ. ಅವು ಬೇರೆ ಈಗ RCB ಅವರು ಇರ್ಬೋದು, KSC ಅವರು ಇರ್ಬೋದು, ಅವರು ವೈಯಕ್ತಿಕವಾಗಿ ಅವರವರ ಅಭಿಪ್ರಾಯ ಇರ್ಬೋದು, ಅವರವರ ಫಂಕ್ಷನ್ಗಳಲ್ಲಿ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ಸ್ ಇದ್ದೇ ಇರ್ತದೆ, ಇಲ್ಲ ಅಂತಿಲ್ಲ. ಆದರೆ ನಮ್ದು ಪಬ್ಲಿಕ್ ಬಂದಾಗ we are also accountable. ನಾವು
ಪ್ರಚಾರದ 11 ಜನ ಬಲಿಯಾಗಿದ್ದಾರೆ.
ನೋಡಿ, ಇದೇ ನೋಡಿ BJP ಅವರು ಅವ್ರ ಮಾತಿಗೆ ಹೆಚ್ಚು ಗಮನ ಕೊಡಕ್ ಹೋಗ್ಬಿಡಿ. ಇದೇ BJP ಅವರು ನೀವು ನಿನ್ನೆ ನೋಡಿದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಏನಂತ ಹಾಕಿದ್ರು, ಅವರಿಗೆ ಓಪನ್ ಬಸ್ ಮೆರವಣಿಗೆಯಲ್ಲಿ ಮಾಡ್ಬೇಕಾಗಿತ್ತು, ವಿಕ್ಟ್ರಿ ಪರೇಡ್ ಮಾಡ್ಬೇಕಾಗಿತ್ತು, ಅವಮಾನ ಮಾಡ್ತಾ ಇದ್ರಂತ ಅವರೇ ಹೇಳಿದಲ್ವಾ? ಅವಾಗ ಹೋಮ್ ಮಿನಿಸ್ಟರ್ ಅವ್ರು ಏನ್ ಹೇಳಿದ್ರು, ಸಮಯ ಕಮ್ಮಿ ಇದೆ, ಸುರಕ್ಷತೆ ಹಿತದೃಷ್ಟಿಯಿಂದ ಮಾಡೋದು ಸೂಕ್ತ ಇಲ್ಲ ಅಂತ ಕೂಡ ನಾವು ಹೇಳಿದ್ದೇವೆ. ಸೊ ನಮ್ ಕಡೆಯಿಂದ ಕೆಲವು ಲೋಪ ಆಗಿವೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಅಲ್ಲ ನಾವು. ಆದ್ರೆ ಇವರು ಏನೋ ಓಪನ್ ಪರೇಡ್ ಮಾಡಬೇಕು, ವಿಕ್ಟ್ರಿ ಪರೇಡ್ ಮಾಡಬೇಕು, ಓಪನ್ ಬಸ್ನಲ್ಲಿ ಮಾಡಬೇಕು ಅಂದವ್ರು ಡಿಲೀಟ್ ಯಾಕೆ ಮಾಡಿದ್ರು? ಇವರೇ ತಾನೇ ಕೇಳಿದ್ದು. ನೋಡಿ, ಎಲ್ಲದರಲ್ಲೂ ರಾಜಕೀಯ ಮಾಡೋದು ಸರಿ ಅಲ್ಲ. ಬಿಜೆಪಿ ಅವರು ಈ ಕಲೆ ಬಹಳ ಚೆನ್ನಾಗಿ ಕಲ್ತು ಬಿಟ್ಟಿದ್ದಾರೆ. ಇದು ಎಲ್ಲದರಲ್ಲೂ ರಾಜಕೀಯ ಬೆರೆಸೋದು, ಎಲ್ಲದರಲ್ಲೂ ಬಂದು ಏನಾದರೂ ಒಂದು ಏನೋ ಕಮ್ಯುನಲ್ ಆಂಗಲ್ ಕೊಡೋದು, it's not correct every time. Yes, there has been a mistake, we have agreed to it, we have taken responsibility, we will correct. We are a responsible government. ಆಮೇಲೆ ಜನರಿಗೆ ಉತ್ತರ ಕೊಡಬೇಕು, ಕೊಡ್ತೀವಿ.